ಹಾಯ್, ಹಲೋ, ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದೀವಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಬರ್ರಿ ಇವತ್ತಿನ ಒಂದು ಈ ಒಂದು ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ನನ್ನ ಒಂದು 7 ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತಿನ ಡೇ ಬಂದ್ಬಿಟ್ಟು ಸೆಕೆಂಡ್ ಡೇ ನೋಡ್ರಿ. ಎರಡನೇ ದಿನದ ಒಂದು ಈ ಒಂದು ವೆಯ್ಟ್ ಲಾಸ್ ಜರ್ನಿ ಯಾವ ರೀತಿ ಹೋಗ್ತದ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಖಾಲಿ ಹೊಟ್ಟೆಲಿ ಇವತ್ತು ನಾನು ಬಿಸಿ ನೀರನ್ನು ತೊಗೋತಾ ಇದ್ದೀನಿ ನೋಡಿರಿ. ಒಂದು ಸುಮಾರು ಅರ್ಧ ಲೀಟ್ರಿನಷ್ಟು ಈ ಒಂದು ಬಿಸಿನೀರನ್ನ ತೊಗೊಂಡೆ ನಾನು. ಒಂದು ಅರ್ಧ ಲೀಟ್ರಿಗೆ ಒಂಚೂರು ಕಡಿಮೆ ಇರ್ಬೋದು, ಎಕ್ಸಾಕ್ಟ್ ಅರ್ಧ ಲೀಟ್ರ್ ಅಂತೇನು ಗೊತ್ತಿಲ್ಲ. ಈ ಒಂದು ಜ್ಯೂಸ್ ಜಾರ್ಲಿಂತ ನಾನು ಒಂದು ಅದ್ರ ಫುಲ್ ನಾನು ಬಿಸಿ ನೀರನ್ನು ಕುಡಿದೆ ನೋಡಿರಿ. ಬೆಳಗ್ಗೆ ಎದ್ಬಿಟ್ಟು ಖಾಲಿ ಹೊಟ್ಟೆಲಿ ನಾನು ಈ ಬಿಸಿನೀರನ್ನು ಕುಡಿಯಾಕತ್ತೀನಿ. ಸೊ ಬೆಳಗ್ಗೆ ಎದ್ದು ಬಿಸಿನೀರನ್ನು ಕುಡಿಯೋದ್ರಿಂದ ಡೈಜೆಷನ್ ಅನ್ನೋದು ಸರಿಯಾಗಿ ಆಗ್ತದೆ, ಮತ್ತು ಮೋಷನ್ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗ್ತದೆ ನೋಡಿರಿ. ಸೊ ಹಾಗಾಗಿ ಪ್ರತಿದಿನ ಡಯಟ್ ಮಾಡಲಿ ಬಿಡಲಿ, ಪ್ರತಿದಿನ ಎಲ್ಲರೂ ಈ ಒಂದು ಬಿಸಿನೀರು ಕುಡಿಯೋದನ್ನು ಒಂದು ರೂಢಿ ಮಾಡಿಕೊಂಡ್ರೆ ಹೆಲ್ದಿಯಾಗಿ ಇರ್ಬೋದು ಅಂತೇಳಿ ಇಷ್ಟೇ ನೋಡಿರಿ. ಸೊ ಈ ಬಿಸಿನೀರನ್ನ ಕುಡಿದ್ಬಿಟ್ಟು ನೆಕ್ಸ್ಟ್ ರೊಟೀನ್ನ ಕಂಟಿನ್ಯೂ ಮಾಡಬೇಕು. ಇವಾಗ ನಾವು ಏನಪ್ಪ ಡಯಟ್ ಮಾಡಕತ್ತೀವಿ ಅಂದಮೇಲೆ ನಮಗೆ ಒಂದು ರುಟೀನ್ ಇರಬೇಕು, ನಮ್ಮದೇ ಆದ ಒಂದು ಟೈಮ್ ಟೇಬಲ್ ಇರಬೇಕು. ಅಂದ್ರೇ ನಾವು ಕೂಡ ಒಂದು ಕರೆಕ್ಟಾಗಿ ಡಯಟ್ ಅನ್ನೋದು ಫಾಲೋ ಮಾಡೋಕೆ ನೋಡಿರಿ. ಇಲ್ಲ ಅಂತಂದ್ರೆ ಗಡಿ ಬಿಡಿ ಒಳಗೆ ಮಾಡಕತ್ತೀವಿ ಅಂದ್ರೆ ಏನೂ ಎಕ್ಸಾಕ್ಟಾಗಿ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರನ್ನು ಕುಡ್ದಾದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನಾನಿಲ್ಲಿ ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡಿದ್ದೆ ನೋಡಿರಿ. ಮನೆಯವರಿಗೆ ಕಾಫಿನ ಮಾಡಿಕೊಟ್ಟೆ. ಅದಾದಮೇಲೆ ನನಗೂ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಏನೋ ಕುಡಿಬೇಕಂತ ಅನ್ಸಕತ್ತಿತ್ತು. ಸೊ ಹಂಗಾಗಿ ಒಂಚೂರು ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡ್ಬಿಟ್ಟು, ಮಗಳು ಕೂಡ ಎದ್ದಿದ್ಲು, ಆಕಿನೂ ಕೂಡ ಎದ್ದು ಆಟ ಆಡಾಕತ್ತಿದ್ಲು ನೋಡಿರಿ. ಸೊ ಹಂಗಾಗಿ ನಾನು ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಜಸ್ಟ್ ಬ್ಲ್ಯಾಕ್ ಕಾಫಿ ಏನಿಲ್ಲ, ಬಿಸಿ ನೀರಿಗೆ ಒಂದು ಸ್ವಲ್ಪ ಕಾಫಿ ಪೌಡ್ರ್ ಹಾಕೊಂಡ್ಬಿಟ್ರೆ ಮುಗೀತು ನೋಡಿರಿ. ಫಸ್ಟ್ ಸ್ಟಾರ್ಟಿಂಗು ಸ್ವಲ್ಪ ಕುಡಿಯೋಕೆ ಇಷ್ಟ ಆಗಂಗಿಲ್ಲ, ಆಮೇಲೆ ಬರ್ತಾ ಬರ್ತಾ ರೂಢಿ ಆಗ್ತದೆ, ಅಷ್ಟೇನು ಅದನ್ನು ಕಹಿ ಕೂಡ ಅನ್ಸಂಗಿಲ್ಲ ನೋಡಿರಿ. ಸೊ ಕಾಫಿ ಶುಗರ್ ಹಾಕಿಬಿಟ್ಟು ಕಾಫಿ ಕುಡಿಯೋದಕ್ಕಿಂತ ಈ ರೀತಿ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಏನಪ್ಪ ಡೈಜೆಷನ್ಗೂ ಕೂಡ ಚಲೋ. ಹಾಗಾಗಿ ನಾನು ಬ್ಲ್ಯಾಕ್ ಕಾಫಿನ ಕುಡಿದ್ಬಿಟ್ಟು ಇಲ್ಲಿ ನಾನು ಇವಾಗ ಅಡುಗೆಗೆ ನಾಷ್ಟ ಮಾಡಕತ್ತೀನಿ ನೋಡಿರಿ. ಇವಾಗ ನನಗೊಂದು ಸಪ್ರೇಟು ಮತ್ತು ಮನ್ಯಾಗ ಎಲ್ರಿಗೂ ಸಪ್ರೇಟು ಮಾಡೋಕ್ಕೇನು ಹೋಗಂಗಿಲ್ಲ. ನಾವು ಡಯಟ್ ಮಾಡಬೇಕಾದ್ರೆ ನಮಗೆ ಒಂದು ಸಪ್ರೇಟಾಗಿ ಅಡುಗೆ ಮಾಡ್ಕೋಬೇಕು, ಮನೆಯವ್ರಿಗೆ ಸಪ್ರೇಟ್ ಅಡುಗೆ ಮಾಡಬೇಕು. ಆ ರೀತಿ ಮಾಡೋಕೆ ಹೋದ್ವಿ ಅಂದ್ರೆ ನಮ್ಮ ಡಯಟ್ ಅನ್ನೋದು ಅರ್ಧಕ್ಕೆ ಸ್ಟಾಪ್ ಆಗಿಬಿಡ್ತೈತಿ. ಯಾಕಂದ್ರೆ ಒಂದು ದಿನದ ಮಾಡೋದಲ್ಲ ನೋಡಿರಿ, ಪ್ರತಿದಿನ ಮಾಡ್ತಿರ್ತೀವಿ. ಸೊ ಹಂಗಾಗಿ ಅವ್ರಿಗೊಂದು ಸಪ್ರೇಟು ನಮಗೊಂದು ಸಪ್ರೇಟು ಮಾಡ್ಕೋತ ಹೋದ್ವಿ ಅಂದ್ರೆ ಮಾಡಿದ ಅಡುಗೆನೂ ಖರ್ಚಾಗಂಗಿಲ್ಲ, ಮತ್ತೇನಾಗುತ್ತಂದ್ರೆ ಬೋರ್ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೇನು ಮಾಡಿರ್ತೀವಿ ಅದರೊಳಗೇ ನಾವು ಕೂಡ ಅದನ್ನೇ ತಿನ್ನೋದು, ತಿನ್ನೋದ್ರಾಗೇ ಕ್ವಾಂಟಿಟಿನ ಕಡಿಮೆ ಮಾಡ್ಕೋಬೇಕು ನೋಡಿರಿ ಅಷ್ಟೇ.
ಸೊ ಈ ರೀತಿ ಮಾಡೋದ್ರಿಂದ ಡಯಟ್ ಕೂಡ ಬೇಸರ ಆಗಂಗಿಲ್ಲ ಮತ್ತು ಮಾಡೋಕ್ಕೂ ಈಸಿಯಾಗಿರ್ತದೆ. ಇಲ್ಲಾಂದ್ರೆ ನಾವು ಅವ್ರಿಗೊಂದು ಸಪ್ರೇಟಾಗಿ ನಾಷ್ಟ ಮಾಡಿಬಿಟ್ಟು ನಮಗೊಂದು ಸಪ್ರೇಟಾಗಿ ಮಾಡೋಕೆ ಹೋದ್ವಿ ಅಂತಂದ್ರೆ ಯಾವುದೂ ಆಗಂಗಿಲ್ಲ. ಸೊ ಹಂಗಾಗಿ ನಾನು ಅವ್ರಿಗೆ ಏನು ಮಾಡಿರ್ತೀನಿ, ಮನೆಯವ್ರಿಗೆ ಎಲ್ರಿಗೆ ಏನು ಮಾಡಿರ್ತೀವಿ ಅದನ್ನೇ ನಾವು ಕಡಿಮೆ ಕ್ವಾಂಟಿಟಿ ಒಳಗೆ ತಿಂದ್ವಿ ಅಂತಂದ್ರೆ ನಮ್ಮ ಡಯಟು ಕೂಡ ಸರಿಯಾಗಿ ಹೋಗ್ತೈತಿ. ಸೊ ನಾನಿಲ್ಲಿ ಇವಾಗ ಚುರುಮುರಿ ಸುಸ್ಲನ ಮಾಡಾಕತ್ತೀನಿ ನೋಡ್ರಿ. ಮೂಡಿರಲಿಲ್ಲ ಬೆಳಗ್ಗೆ ಎದ್ದು ಏನಪ್ಪ ಕೆಲಸ ಮಾಡೋದು ಅಂತಂದ್ರೆ ಒಂಥರ ಏನಪ್ಪ ಅಂದ್ರೆ ಲೇಜಿನೆಸ್ ಇರ್ತದೆ ನೋಡ್ರಿ. ಸೊ 8:30 ನಾಷ್ಟ ರೆಡಿ ಆಗಬೇಕು. ಹಾಗಾಗಿ ನಾನಿಲ್ಲಿ ಅವಸರಲ್ಲೇ ಮಾಡಾಕತ್ತಿದ್ದೆ. ಇಲ್ಲಿ ಚುರುಮುರಿ ಸುಸ್ಲನ ಮಾಡಾಕತ್ತೀನಿ. ಎಲ್ಲನೂ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹೋಳಿ ಇಟ್ಕೊಂಡಿದ್ದೆ. ಮತ್ತು ಚುರುಮುರಿ ಕೂಡ ತೊಯ್ಸಿಟ್ಟಿದ್ದೆ ನೋಡಿರಿ. ಹಂಗೆ ಒಗ್ಗರಣೆ ಹಾಕಕತ್ತೀನಿ. ಸೊ ಇಲ್ಲಿ ಮಾಡ್ಕೊತಾನೆ ಹಾಗೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಸೊ ಬೆಳಗ್ಗೆ ಅವರಿಗೆ ಈ ರೀತಿ ಮಾಡಿಬಿಟ್ಟು ನಾನು ಕೂಡ ಅದನ್ನೇ ತಿಂದಿದ್ದು. ನನಗಂತ ಏನು ಸಪ್ರೇಟ್ ಏನು ಮಾಡಿಲ್ಲ. ಸೊ ನಾವು ಈ ರೀತಿ ಡಯಟ್ ಮಾಡ್ತಿರ್ಬೇಕಾದ್ರೆ ನೀರು ಕೂಡ ಅಷ್ಟೇ ನೋಡಿರಿ ಇಂಪಾರ್ಟೆಂಟು. ಏನಾದರೂ ಕೆಲಸ ಮಾಡ್ತಾ ಮಾಡ್ತಾ ನೀರು ಕೂಡ ಹಾಗೆ ಕುಡಿತಿರಬೇಕು. ಅಂದ್ರೆ ಏನಾಗ್ತದೆ ಅಂತಂದ್ರೆ ಜಾಸ್ತಿ ನೀರು ಒಂದು ದಿನಕ್ಕೆ 2ರಿಂದ 3 ಲೀಟ್ರ್ ಆದರೂ ನೀರು ಕುಡಿಬೇಕು. ಮಿನಿಮಮ್ 2-3 ಲೀಟ್ರ್ ಆದರೂ ಕುಡೀರಿ, 4 ಲೀಟ್ರ್ ಕುಡಿಬೇಕು. ಆಗಲ್ಲ ಅನ್ನೋರು 3 ಲೀಟ್ರ್ ಆದರೂ ಕುಡಿಬೇಕು. ನಾನಂತೂ ಕಂಪಲ್ಸರಿಯಾಗಿ ಅಷ್ಟು ನೀರು ಕುಡಿತೀನಿ. ಆ ರೀತಿ ಕುಡಿಯೋಕ್ಕಾಗಲ್ಲ ಅಂದ್ರೆ ಏನು ಮಾಡಬೇಕು, ಒಂದು ಬಾಟಲ್ ತುಂಬಿಟ್ಕೊಂಡ್ಬಿಡ್ಬೇಕು ನೋಡಿರಿ. ಅದು ಖಾಲಿ ಗ್ಲಾಸ್ಲಿಂದ ಅದು ನೀರು ಕುಡಿಯೋಕೆ ಹೋದ್ರೆ ಜಾಸ್ತಿ ನೀರು ಹೋಗಂಗಿಲ್ಲ. ಅದೇ ನೀವು ಬಾಟಲ್ ತುಂಬಿಸ್ಕೊಂಡು ಕುಡಿಯೋಕೆ ರೂಢಿ ಮಾಡ್ಕೊಂಬಿಟ್ವಿ ಅಂತಂದ್ರೆ ಹಾಗೆ ಬಾಟಲ್ ಖಾಲಿ ಆಗ್ತಾ ಆಗ್ತಾ ಮತ್ತೆ ಫುಲ್ಫಿಲ್ ಮಾಡ್ಕೊತ ಇದ್ವಿ ಅಂತಂದ್ರೆ ನೀರು ಕೂಡ ನಮ್ಮ ಬಾಡಿ ಒಳಗೆ ಜಾಸ್ತಿ ಕುಡಿಯೋದು ಥರ ಆಗ್ತದೆ. ಮತ್ತು ಬಾಟಲ್ ಖಾಲಿ ಮಾಡ್ತೀವಿ ಅನ್ನೋದು ಯಾವ ಅಷ್ಟು ಜಲ್ದಿ ಖಾಲಿ ಮಾಡ್ತೀವಿ ಅನ್ನೋದ್ರಿಂದ ನಾವು ಕೂಡ ಜಲ್ದಿನೇ ಬಾಟಲ್ನ ಖಾಲಿ ಮಾಡ್ತೀವಿ ನೋಡಿರಿ. ಸೊ ಹಂಗಾಗಿ ನೀರು ಜಾಸ್ತಿ ಕುಡಿಬೇಕು, 4 ಲೀಟ್ರ್ ಆದರೂ ಕುಡಿಬೇಕು. ಆಗಲ್ಲ ಅನ್ನೋರು ಅಟ್ಲೀಸ್ಟ್ 3 ಲೀಟ್ರ್ ಆದರೂ ನೀರನ್ನು ಕುಡೀರಿ. ಸೊ ನಾವು ಡಯಟ್ ಮಾಡ್ತಿರ್ಬೇಕಾದ್ರೆ ಫುಡ್ ಯಾವ ರೀತಿ ತಗೋತೀವಿ ಅನ್ನೋದಕ್ಕಿಂತಲೂ ಜಾಸ್ತಿ ನೀರನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ಅದು ಕೂಡ ಒಂದು ಹೆಲ್ಪ್ ಆಗ್ತದೆ ನೋಡಿರಿ. ಸೊ ಇಲ್ಲಿ ನಾಷ್ಟನ ಮಾಡ್ತಾ ಮಾಡ್ತಾ ಈ ರೀತಿ ಕ್ಲಿಪ್ಪಿಂಗ್ಸ್ನ ಯಾಕಪ್ಪ ಹಾಕ್ತಾರ ಅಂತ ಅನ್ಕೋಬೋದು. ಸೊ ನಾವು ಈ ರೀತಿ ಏನಾದರೂ ಹೇಳಬೇಕಾದ್ರೆ ಕೆಲವೊಂದು ಈ ರೀತಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ವಿ ಅಂತಂದ್ರೆ ನಾವು ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡೋಕೆ ಈಸಿ ಆಗ್ತದೆ ನೋಡಿರಿ. ಜಸ್ಟ್ ನಾವು ಏನು ತಿಂದ್ವಿ ಅಷ್ಟನ್ನೇ ಹಾಕ್ಬೇಕಂತಂದ್ರೆ ವೀಡಿಯೋ ಕೂಡ ಜಾಸ್ತಿ ಲೆಂತ್ ಇರೋಂಗಿಲ್ಲ. ಸೊ ನಾವೇನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತಂದ್ರೆ ಸೊ ಆಗಂಗಿಲ್ಲ. ಹಾಗಾಗಿ ಹಾಗೇ ನಾನು ಒಂದು ಸ್ವಲ್ಪ ಅಡುಗೆ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ಯಾರಾದರೂ ಇನ್ನೂ ನೀವೇನಾದರೂ ಡಯಟ್ನ ಸ್ಟಾರ್ಟ್ ಮಾಡಬೇಕು ಅನ್ನೋರು ಇದ್ರಿಂದ ನೀವು ಕೂಡ ಡಯಟ್ನ ಸ್ಟಾರ್ಟ್ ಮಾಡ್ಕೋರಿ. ನನ್ಗೆ ಹೋದ ವರ್ಷನೇ ಈ ಗೋಲ್ ಇತ್ತು, ಡಯಟ್ನ ಸ್ಟಾರ್ಟ್ ಮಾಡ್ಕೋಬೇಕು, ವೆಯ್ಟ್ ಲಾಸ್ನ ಮಾಡ್ಕೋಬೇಕಂತ ಆಗಲಿಲ್ಲ. ಅಟ್ಲೀಸ್ಟ್ 2025 ಮುಗಿಯೋವರೆಗೂ ವೆಯ್ಟ್ ಲಾಸ್ನ ಆದರೆ ಸಾಕಪ್ಪ ಅನ್ನೋ ರೀತಿ ಐತಿ. ನೋಡೋಣ ಯಾವ ರೀತಿ ಇರ್ತದೆ ಅಂತೇಳಿ. ಸೊ ಇವತ್ತು ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ 7 ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತು ಸೆಕೆಂಡ್ ಡೇ ಈ ರೀತಿಯಾಗಿ ಹೊಂಟದ ನೋಡ್ರಿ. ಸೊ ನಾಷ್ಟದೆಲ್ಲ ಮಾಡಿಬಿಟ್ಟು ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಆದೆ.
ಇವಾಗ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಯಾವ ರೀತಿ ಇರ್ತದೆ ಅಂತಂದ್ರೆ, ಇವರೆಲ್ಲ ಇವರು ಡ್ಯೂಟಿಗೆ ಹೋತಿರ್ತಾರೆ, ಮತ್ತು ಮಗಳು ಸ್ಕೂಲಿಗೆ ಕಳ್ಸೋ ಟೈಮಿಗೆ ಸ್ವಲ್ಪ ಗಡಿಬಿಡಿ ಇರ್ತದೆ. ಹಾಗಾಗಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗೋಕೆ ಆಗಂಗಿಲ್ಲ. ಸೊ ಇವಾಗ ನೋಡ್ರಿ, ಅವರಿಬ್ಬರು ಹೋದ್ಮೇಲೆ ಸ್ನಾನದ ಮುಗಿಸಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆದೆಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ನಾಷ್ಟನ ಮಾಡಾಕತ್ತೀನಿ. ನಿಮ್ಗೆ ವಿಡಿಯೋದಾಗ ಜಾಸ್ತಿ ಕ್ವಾಂಟಿಟಿ ಕಾಣಿಸ್ತಿರ್ಬೋದು, ಬಟ್ ನಾನು ತೊಗೊಂಡಿದ್ದು ಒಂದು ಸಣ್ಣ ಬೌಲ್ನಷ್ಟು ತೊಗೊಂಡಿದ್ದೆ. ಅದು ನನ್ನ ಮಗಳು ಪ್ಲೇಟ್ ಇತ್ತಲ್ಲ, ಅದರೊಳಗೇನೆ ಹಾಕ್ಕೊಂಡು ತಿಂದಿದ್ದೆ ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ನಾವು ನಾಷ್ಟನ ಮುಗಿಸ್ಕೊಂಬಿಟ್ವಿ ಅಂದ್ರೆ ಮುಗೀತು. ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಎರಡನ್ನೂ ಲೈಟಾಗಿ ತೊಗೊಂಡು ಮಧ್ಯಾಹ್ನ ಊಟನ ಬೇಕಾದ್ರೆ ಹೆವಿಯಾಗಿ ಮಾಡಿದ್ರು ಪರವಾಗಿಲ್ಲ ನೋಡಿರಿ. ಅದನ್ನು ಕೂಡ ಕರೆಕ್ಟಾಗಿ ನಮ್ಮ ಪ್ಲೇಟ್ ಒಳಗೆ ಯಾವ್ಯಾವ ಏನಪ್ಪ ಪ್ರೋಟೀನ್ ಆಗಲಿ ಕಾರ್ಬ್ಸ್ ಆಗಲಿ ಎಲ್ಲನೂ ನೋಡಿಬಿಟ್ಟು ತೊಗೋಬೇಕು. ಜಾಸ್ತಿ ಈ ರೀತಿ ಡಯಟ್ ಮಾಡಾಕತ್ತೀವಿ ಅಂತೇಳಿ ರೈಸ್ ಕೂಡ ನಾನು ಕಟ್ ಡೌನ್ ಮಾಡಿಲ್ಲ, ರೈಸ್ ಕೂಡ ತಿನ್ನಕತ್ತೀನಿ ನೋಡಿರಿ. ರೈಸ್ ತಿನ್ಕೊತಾನೆ ನಾನು ಡಯಟ್ನ ಮಾಡಾಕತ್ತೀನಿ. ಸೊ ಮಧ್ಯಾಹ್ನ ಇಲ್ಲಿ ನೋಡ್ತಿರ್ಬೋದು, ನಾನಿಲ್ಲಿ ಪಾಲಕ್ ಚಪಾತಿನ ಮಾಡ್ಕೊಂಡ್ಬಿಟ್ಟಿದ್ದೆ. ಮತ್ತು ಅದ್ರ ಜೊತೆಗೆ ಇಲ್ಲಿ ವಟಾಣಿ ಗ್ರೀನ್ ಪೀಸ್ ಏನು ಬರ್ತಾ ನೋಡ್ರಿ, ಅದ್ರದ್ದು ಪಲ್ಯನ ಮಾಡ್ಕೊಂಡಿದ್ದೆ. ಮತ್ತು ಟೊಮೆಟೊ ಚಟ್ನಿ, ಮತ್ತು ಈ ಉಳ್ಳಾಗಡ್ಡಿ, ಮತ್ತೊಂದು ಸ್ವಲ್ಪ ಕಾಬೂಲ್ ಕಡ್ಲಿನ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಎದ್ದು ಬೇಯಿಸ್ಕೊಂಡಿದ್ದೆ ನೋಡ್ರಿ. ಈ ರೀತಿ ಇದನ್ನು ಕಾಬೂಲ್ ಕಡಲೆನ ನೀವು ಡಯಟ್ ಒಳಗೆ ತೊಗೊಂಡ್ರಿ ಅಂದ್ರೆ ಜಾಸ್ತಿ ಹೊಟ್ಟೆ ಹಸಿವಾಗೋದನ್ನು ಕಡಿಮೆ ಮಾಡ್ತದೆ ನೋಡ್ರಿ. ಸೊ ಅದನ್ನು ನೀವು ಸಲಾಡ್ ರೂಪದಾಗ ತೊಗೋಬೋದು, ಇಲ್ಲ ಹಾಗೇ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅದನ್ನು ಕೂಡ ತಿನ್ಬೋದು. ಸೊ ಬೆಳಗ್ಗೆ ನಾಷ್ಟ ಮಾಡಿದ್ನೆಲ್ಲ, ಏನಪ್ಪ ಬಿಸಿನೀರು ಅದು ಇದು ಕುಡ್ದಿದ್ದಾದ್ಮೇಲೆ, ಬ್ಲ್ಯಾಕ್ ಕಾಫಿ ಕುಡ್ದಿದ್ದಾದ್ಮೇಲೆ ಜಾಸ್ತಿ ಹಸಿವಾಗಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ನಾಷ್ಟ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಏನಾಯ್ತು ನೋಡ್ರಿ, ಇಷ್ಟು ಊಟನ ಮಾಡಿಕೊಂಡೆ, ಚಪಾತಿನೂ ತಿಂದೆ, ಮತ್ತು ಸ್ವಲ್ಪ ಒಂದು ಸಣ್ಣ ಕಪ್ನಷ್ಟು ರೈಸ್ನು ಕೂಡ ತಿಂದೀನಿ. ರೈಸ್ ಬಿಡಬೇಕು, ದಪ್ಪ ಇರ್ತಾರೆ, ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ರೈಸ್ ತಿನ್ಕೊತಾನೆ ನಾವು ಡಯಟ್ನ ಮಾಡ್ಬೋದು. ಯಾವ ರೀತಿ ರಿಸಲ್ಟ್ ಬರ್ತದೆ ಅಂತೇಳಿ ನಿಮ್ಗೆ ಶೇರ್ ಮಾಡ್ಕೋತೀನಿ. ನಾನು ರೈಸ್ ತಿಂದ್ಬಿಟ್ಟೆ ಯಾವ ರೀತಿ ಡಯಟ್ನ ಮಾಡಿದೆ, ಯಾವ ರೀತಿ ರಿಸಲ್ಟ್ ಬರ್ತದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಮಧ್ಯಾಹ್ನ 2 ಚಪಾತಿ ಒಂಚೂರು ರೈಸ್ ತಿಂದ್ಬಿಟ್ಟು ನೆಕ್ಸ್ಟು ವಾಕ್ನ ಮಾಡಾಕತ್ತೀನಿ ನೋಡಿರಿ. ಸೊ ವಾಕ್ನ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಈ ಸಾರಿ ಬಿಸ್ನೆಸ್ ಏನು ಮಾಡಾಕತ್ತೀನಲ್ಲ, ಹಂಗೆ ಕಸ್ಟಮರ್ ಬಂದರು, ಅದೆಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಸ್ಯಾರಿನ ತರಿಸಿದ್ದೆ, ಅವೆಲ್ಲನೂ ಜೋಡಿಸ್ಕೊಳ್ಳೋದು ಮತ್ತೆಲ್ಲ ಕ್ಲೀನ್ ಅದೆಲ್ಲ ಮಾಡಿಬಿಟ್ಟು ರಾತ್ರಿ ಇವಾಗ 7:30 ಸುಮಾರಿಗೆ ಇಲ್ಲಿ ನಾನು ಊಟನ ಮಾಡಾಕತ್ತೀನಿ. ರಾತ್ರಿ ಊಟಕ್ಕೆ ಏನಿಲ್ಲ, ಒಂದೂವರೆ ಚಪಾತಿನ ನಾನು ತಿಂದೆ ನೋಡಿರಿ, ರೈಸ್ ಏನು ತಿನ್ನಲಿಲ್ಲ. ಜಸ್ಟ್ ಒಂದೂವರೆ ಚಪಾತಿನ ತಿಂದುಬಿಟ್ಟು ರಾತ್ರಿ ಊಟನ ಮುಗಿಸ್ಕೊಂಡೆ. ಕರೆಕ್ಟ್ 7:30 7:45 ಆಗಿತ್ತು. ಅಷ್ಟೊತ್ತಿಗೆ ನಾನು ಊಟನ ಮುಗಿಸ್ಕೊಂಡ್ಬಿಟ್ಟೆ ನೋಡಿರಿ. ಇನ್ನೂ ಯಾರೂ ನಮ್ಮ ಮನ್ಯಾಗ ದಕ್ಷಿಣ ಊಟ ಮಾಡಿರಲಿಲ್ಲ, ನಮ್ಮ ಮನೆಯವರು ಊಟ ಮಾಡಿರಲಿಲ್ಲ. ಫಸ್ಟಿಗೆ ನಾನೇ ಊಟ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ ಊಟಕ್ಕೆ ಕೊಟ್ರಾಯ್ತು ಅಂತೇಳಿ ನನ್ನ ಒಂದು ಡಯಟ್ನ ನಾನು ಮಿಸ್ ಮಾಡಬಾರ್ದು ಅಂದ್ಕೊಂಡ್ಬಿಟ್ಟು ಜಲ್ದಿನೇ ಊಟನ ಮುಗಿಸ್ಕೊಂಡೆ. ಸೊ ಈ ರೀತಿಯಾಗಿ ಸೆಕೆಂಡ್ ಡೇ ಈ ಒಂದು ಡಯಟು ಮುಗೀತು ನೋಡಿರಿ. 7ನೇ ದಿನದ ಒಂದು ಚಾಲೆಂಜ್ನಲ್ಲಿ 2 ದಿನ ಕಂಪ್ಲೀಟ್ ಅಂತೂ ಮಾಡಿದೆ. ಸೊ ನೀವು ಯಾರಾದರೂ ಚಾಲೆಂಜ್ನ ಮಾಡಿ ತೊಗೊಂಡು ನೀವು ಡಯಟ್ನ ಮಾಡೋರಿದ್ರೆ ಮಾಡಿರಿ. ಸೊ ಇದೇ ರೀತಿ ಮತ್ತೆ ನಾಳೆ ಯಾವ ರೀತಿ ಡಯಟ್ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ರೀತಿ ರಿಸಲ್ಟ್ ಬರ್ತದೆ ಅನ್ನೋದು ಕೂಡ ಶೇರ್ ಮಾಡ್ಕೋತೀನಿ. ಸೊ ನೀವು ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿರಿ.
ನೀವು ಕೂಡ ಆದಷ್ಟು ವೆಯ್ಟ್ ಲಾಸ್ನ ಮಾಡ್ಕೋರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.